ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈ ಇಮ್ಮಡಿ ನೋವು ಅಂತ ಬರ್ತದೆ. ಇಮ್ಮಡಿ ನೋವು ಅಂದಾಗ ಅದು ಒಂಥರ ಭಾರಿ ಕಷ್ಟಕರ ಅದು. ಆದರೆ ಅದಕ್ಕೆ ಆಸ್ಪತ್ರೆಗೆ ಹೋಗಿ ಆ ಆಯಿಂಟ್ಮೆಂಟು, ಈ ಆಯಿಂಟ್ಮೆಂಟು, ಆ ಮದ್ದು ಈ ಮದ್ದು ಅಂತ ಏನೇನೋ ಮಾಡ್ಕೊತಾರೆ. ಆದರೆ ನಮ್ಮಲ್ಲಿ ಮನೆಯಲ್ಲೇ ಸಿಕ್ಕುವಂತಹ ಅನೇಕ ವಸ್ತುಗಳಿಂದ ನಾವು ಅದನ್ನು ತೊಲಗಿಸ್ಬೋದು. ಯಾವ ಥರ ತೊಲಗಿಸ್ಬೋದು? ಇದೆ ನಮ್ಮ ಪ್ರಕೃತಿ ಎಲ್ಲನೂ ಕೊಟ್ಟಿದೆ ನಮಗೆ. ನೋಡಿ, ಇಲ್ಲಿಂದ ಎಣಿಕೆ ಮಾಡಿ 1 2 3 4 5 6 7 8 9 ಇದೆ. ಈ 9ನ್ನು ಮತ್ತು ಅದಾದಮೇಲೆ 1 2 3 4 ಇದೆ, ಮತ್ತು 3 1 2 3 ಇದೆ, ಮತ್ತು 2 ಇದೆ, 1 ಇದೆ, ಒಂದು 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 ಮಿಸ್ ಆಗಿದೆ, ಒಂದಿದೆ, ಮತ್ತು 2ರಿಂದ ಮತ್ತು 3ರಿಂದ ಸ್ಟಾರ್ಟ್ ಆಗುತ್ತೆ. 1 2 3 3 2 1 2 3 4 5 6 7 8 9. ಈ ಜೆಡ್ ಆಕಾರ, ಈ ಜೆಡ್ ಆಕಾರದ ಏಲಕ್ಕಿಯನ್ನು ಇಲ್ಲಿಂದ ಸ್ಟಾರ್ಟ್ ಮಾಡಿ. ಮೊದಲನೇ ದಿವಸ 1, ಎರಡನೇ ದಿವಸ 2, ಈ ಥರ ಸೇವನೆ ಮಾಡ್ತಾ ಬನ್ನಿ. ಮತ್ತು ಈ ಮೊದಲನೇ ದಿವಸ ಇಷ್ಟನ್ನು ಸೇವನೆ ಮಾಡಬೇಕು. ಸ್ವಲ್ಪ ಇದಾಯಿತು, ಇಷ್ಟನ್ನು ಸೇವನೆ ಮಾಡಬೇಕು. ಎರಡನೇ ದಿವಸ 4 ಸೇವನೆ ಮಾಡಿ, ಮೂರನೇ ದಿವಸ 3, ನಾಲ್ಕನೇ ದಿವಸ 2, ಐದನೇ ದಿವಸ 1 ಸೇವನೆ ಮಾಡಿ. ಎಗೇನ್ ಮತ್ತೆ 2, ಮತ್ತು 3, ಮತ್ತು 2, ಮತ್ತು 1, ಇಲ್ಲಿ ಒಂದಿದೆ, 1, ಮತ್ತು ಲಾಸ್ಟಲ್ಲಿ 1 2 3 4 9. ಎಷ್ಟು ದಿವಸ? 1 2 3 4, ಇಲ್ಲೊಂದು ಬಿಟ್ಟಿದೆ, 5 6 7 8 9 10 ದಿವಸ.
10 ದಿವಸ ಈ ಇಷ್ಟು ಏಲಕ್ಕಿನ ಸೇವನೆ ಮಾಡಿದ್ರೆ ಲೈಫಲ್ಲಿ ಹಿಂಬಡಿ ನೋವು ಬರಲ್ಲ. ನಿಮ್ಮ ಜೀವನದಲ್ಲಿ ಹಿಂಬಡಿ ನೋವು ಎಂಬುದೇ ಬರಲ್ಲ. ಅಷ್ಟು ಶಕ್ತಿ ಇದೆ ಇದಕ್ಕೆ. ಅಲ್ಲದೇ ಬೇರೆ ಬೇರೆ ರೀತಿಯ ನಮಗೆ ಲಾಭಗಳಿದೆ. ಈ ವೀರ್ಯ ಕೌಂಟ್ ಜಾಸ್ತಿ ಆಗುತ್ತೆ, ಗಂಡಸ ಶಕ್ತಿ ಜಾಸ್ತಿ ಆಗುತ್ತೆ, ಶೃಂಗಾರಕ್ಕೂ ಒಳ್ಳೆಯ ಸಪೋರ್ಟ್ ಕೊಡ್ತದೆ. ಮತ್ತು ಬಾಯಲ್ಲಿರುವಂಥ ಅನೇಕ ಬ್ಲೀಡಿಂಗ್ ಆಗಲಿ ಅಥವಾ ಒಸಡು ಬ್ಲೀಡಿಂಗ್ ಆಗಲಿ ಮತ್ತು ಹಲ್ಲು ಅಲುಗಾಡ್ತಾ ಇರಲಿ, ಎಲ್ಲಕ್ಕೂ ಇದು ಒಳ್ಳೆ ದಿವ್ಯ ಔಷಧ ಆಗುತ್ತೆ. ಈ ಥರ ಸೇವನೆ ಮಾಡಿ ನೀವು ಇದನ್ನು ಉಪಯೋಗಿಸ್ಕೊತ ಬಂದರೆ ಲೈಫಲ್ಲಿ ನಿಮಗೆ ಆ ಇಮ್ಮಡಿ ನೋವು ಬರಲ್ಲ. ಇಮ್ಮಡಿ ನೋವು ಭಾರಿ ತೊಂದರೆ ಕೊಡ್ತದೆ. ಇದನ್ನು ಅನೇಕ ವಿಜ್ಞಾನಿಗಳು, ಹಿರಿಯರು, ಋಷಿಗಳು ಇವರೆಲ್ಲ ನಮಗೆ ಕೊಟ್ಟಿರ್ತಕ್ಕಂತಹ ಈ ಕೊಡುಗೆ. ಇದನ್ನು ಸೇವನೆ ಮಾಡ್ತಾ ಬಂದರೆ ಲೈಫಲ್ಲಿ ಶಾಶ್ವತವಾಗಿ ಹಿಂಬಡಿ ನೋವು ಮಾಯವಾಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರಿಗೂ ಮುಟ್ಲಿ, ಪ್ರತಿಯೊಬ್ಬರು ನೋಡಲಿ, ಅವ್ರ ಮನೆಗೆ ಅವರೇ ಮಾಡ್ಕೊಂಡು. ನಮಸ್ಕಾರ ಸ್ನೇಹಿತರೆ.